So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡಲ್ಲಿ ಇದ್ದಂಥದ್ದು ಎರಡೇ ಟಾಪಿಕ್ಕು, ಒಂದು ನಾಮಿನೇಷನ್ದು, ಇನ್ನೊಂದು ನಮ್ಮ ಟೀಮ್ ಲೀಡರ್ನ ಸೆಲೆಕ್ಟ್ ಮಾಡುವಂಥದ್ದು. ಇದನ್ನು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ, ಅದನ್ನೇ ಇಟ್ಕೊಂಡು ಹೇಳಿದ್ರು ಬಿಗ್ ಬಾಸ್ ಅಂತ ಅನ್ನಿಸ್ತು. ಬೇಜಾರಾಗುವಂಥ ವಿಷಯ ಏನಂದರೆ ಕ್ರಿಯೇಟಿವ್ ಆಗಿಲ್ಲ ಗುರು ಈ ಟೀಮು, ಅದಂತೂ ಗೊತ್ತಾಗ್ತದೆ. ಮೊದಲೆಲ್ಲ ಸೀಸನ್ಗಳಲ್ಲಿ ಹೇಗಿರ್ತಿತ್ತು ಅಂದರೆ ನಾಮಿನೇಷನ್ ಅಂತದ್ದು ಏನು ಒಂದು 10 ನಿಮಿಷ 15 ನಿಮಿಷ ಹಬ್ಬ ಅಂದರೆ ಅದೇ ಆಗ್ತಿದ್ದಂಥದ್ದು. ಎಲ್ಲೋ ಒಂದೊಂದು ಸಲ ಇನ್ನು ಓಪನ್ ನಾಮಿನೇಷನ್ ಅಂತ ಇರ್ತಿತ್ತು. ಬಟ್ ಇವಾಗ ಎಲ್ಲ ಓಪನ್ ನಾಮಿನೇಷನ್ನು, ಅದು ಜಗಳ, ಅದೇ ಕಂಪ್ಲೀಟ್ ಎಪಿಸೋಡ್ ಈ ಥರ ಮಾಡ್ತಿರುವಂಥದ್ದು ನೋಡಿದ್ರೆ ಬೇಜಾರಾಗುತ್ತೆ. ತುಂಬ ವಿಷಯಗಳಿರುತ್ತೆ, ಓಕೆನಾ, ಆ್ಯಡ್ ಮಾಡ್ತೀನಿ ಅಂದರೆ. ಬಟ್ ಇವರು ಇದನ್ನೇ ಮೇನಾಗಿ ತೊಗೊಂಡು ಹೋಗ್ತಿದ್ದಾರೆ. ಮೊನ್ನೆ ನೀವು ನೋಡ್ಬೋದು ಎಪಿಸೋಡ್ನ, ಅವತ್ತು ಅರ್ಧ ಫುಲ್ ಇದೇ ಇತ್ತು ನಾಮಿನೇಷನ್ದು. ಇವತ್ತು ನೀವು ನಿನ್ನೆ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ, ಅದರಲ್ಲೂ ಕೂಡ ಅರ್ಧ ಆಯಿತು. ಕಂಪ್ಲೀಟ್ ಒಂದು ದಿನದ ಎಪಿಸೋಡ್ನ ಬರೀ ನಾಮಿನೇಷನ್ಗೆ ಇಡ್ತಾ ಇದ್ದಾರೆ ಅಂದರೆ ಸೀರಿಯಸ್ಲಿ ಬೇಜಾರಾಗುತ್ತೆ. ಈ ಥರ ಮಾಡ್ತಿರೋದು ಅದು ಅವ್ರಿಗೆ ಹೆಂಗೆ ಸರಿ ಅಂತ ಅನ್ಸಿದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಬಟ್ ಇಲ್ಲಿ ಮೇನಾಗಿ ಒಪಿನಿಯನ್ಗಳನ್ನ ತರಕ್ಕೆ ಟ್ರೈ ಮಾಡ್ತಿದ್ದಾರೆ, ಜೊತೆಗೆ ಜಗಳಗಳು, ಜಗಳಾದಾಗ TRP. So ಆ ಥರ ಯೋಚನೆ ಮಾಡ್ತಿರೋದು ನೋಡಿದ್ರೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳಾದರೂ ಒಂದು ಸ್ವಲ್ಪ ಒಳ್ಳೆ ರೀಸನ್ಗಳನ್ನ ಕೊಟ್ಟರು ಅಂದರೆ ಓಕೆ ಗುರು, ಇಷ್ಟೆಲ್ಲ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಬಟ್ ಎಷ್ಟೋ ಜನ ಅಲ್ಲಿ ಕೊಡುವಂಥ ರೀಸನ್ಗಳು ಸಿಲ್ಲಿದೆ, ಅದರಲ್ಲೂ ಕೂಡ ಒಂದು ಒಬ್ರಿಗೆ ಸಜೆಷನ್ ಕೊಟ್ಟು ಅದನ್ನು ಸರಿ ಮಾಡುವಂಥ ರೀತಿ ಇರುತ್ತೆ. ಅದನ್ನು ನಾಮಿನೇಷನ್ ಇಟ್ಕೊಂಡು ಕೊಡ್ತಾರೆ. ಜಸ್ಟ್ ಅದನ್ನು ಮಾತ್ರ ಹೇಳ್ಬಿಟ್ರೆ ಮುಗ್ದೋಗುತ್ತೆ. ಅವರು ಚೆನ್ನಾಗಿ ಆಡಬೇಕು ಅನ್ನೋದಕ್ಕೊಂದು ಕೊಟ್ಬಿಡೋದು, ಅವ್ರಿಗೆ ಹುಷಾರಿಲ್ಲ ಅನ್ನೋದಕ್ಕೆ ಒಂದು ಕೊಟ್ಬಿಡೋದು, ಹುಷಾರಾಗಬೇಕು ಚೆನ್ನಾಗಿ ಕೇರ್ ತೊಗೋಬೇಕು ಅನ್ನೋದು ಕೊಡುವಂಥದ್ದು. ಯಪ್ಪ, ಈ ಥರ ಆಗಿಬಿಟ್ರೆ ವಿಚಿತ್ರ ಅಂತ ಅನ್ಸುತ್ತೆ. ತಿದ್ಕೋಬೇಕು. ಸುದೀಪ್ ಅಣ್ಣ ಕೂಡ ಅದನ್ನೇ ಹೇಳ್ತಿರುವಂಥದ್ದು, ರೀಸನ್ಗಳು ಚೆನ್ನಾಗಿಲ್ಲ ಅಂತ ಅವರು ಕೂಡ ತುಂಬ ಸಲ ಮೆನ್ಷನ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾವು ಕೂಡ ಕ್ಲಿಯರಾಗಿ ಅದನ್ನು ಹೇಳೋಕ್ಕಾಗಲ್ಲ ಇವರೇ ಅದು ಇದು ಅಂತ. ಯಾಕೆಂದರೆ ನಾವು ಒಂದು ದಿನದ ಎಪಿಸೋಡ್ ನೋಡ್ತೀವಿ, ಆ ಒಂದು ದಿನದ ಎಪಿಸೋಡಲ್ಲಿ ಕಂಪ್ಲೀಟ್ 60 ನಿಮಿಷ ಕೂಡ, ಅಂದರೆ 1 ಅವರ್ ಕೂಡ ಅವರೇ ಏನು ಬಂದು ನಿಂತಿರೋದಿಲ್ಲ, ಎಲ್ಲ ಅವ್ರದ್ದೇ ಇರೋದಿಲ್ಲ, ಕ್ಲಿಪ್ಗಳು ಬೇರೆ ಬೇರೆದಿರುತ್ತೆ. ಸೊ ಹೀಗಾಗಿ ಕಂಪ್ಲೀಟ್ ಬಿಗ್ ಬಾಸ್ ಮನೆಯಿರೋಂಥ ಸ್ಪರ್ಧೆಗಳು ಗೊತ್ತಿರುತ್ತೆ, ಯಾರು ಚೆನ್ನಾಗಿ ಆಟ ಆಡ್ತಾರೆ, ಯಾರು ಯಾವ ಥರ ಆಟ ಆಡ್ತಾರೆ. ಅಂದರೆ ಫಿಸಿಕಲಿ ಟಾಸ್ಕ್ಗಳಾಗ್ಬೋದು, ಮೆಂಟಲಿ ಇರುವಂಥ ರೀತಿ ಆಗ್ಬೋದು, ಮನೆಯವ್ರ ಜೊತೆ ಇರುವಂಥ ರೀತಿ ಆಗ್ಬೋದು, ಬಿಹೇವಿಯರ್ ಆಗ್ಬೋದು, ಕ್ಯಾರೆಕ್ಟರ್ ಆಗ್ಬೋದು, ಪ್ರತಿಯೊಂದು ಕೂಡ ಕನ್ಸಿಡರ್ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಯಾರೂ ಮಾಡ್ತಿಲ್ಲ ಅನ್ನೋದು ಮಾತ್ರ ಸತ್ಯ. ಏನು ಗೊತ್ತಾ ಹೆಂಗೆ ಮಾಡ್ತಿದ್ದಾರೆ ಅಂದರೆ, ನನಗೆ ಅವ್ನು ಕಂಡ್ರೆ ಆಗಲ್ಲ, ಜೊತೆಗೆ ಅವ್ನು ನನಗೆ ಕೊಟ್ಟರೆ ನಾನು ಕೊಡ್ತೀನಿ, ಅದ್ರ ಜೊತೆಗೆ ಅವಾಗ ತಾನೇ ಏನೋ ಒಂದು ರೀಸನ್ ಕೊಡ್ತಾರೆ, ಅದನ್ನ ಇಟ್ಕೊಂಡು ಅಂದರೆ ಅಲ್ಲಿವರೆಗೂ ನಿಮ್ಮ ತಲೆಯಲ್ಲಿ ಅವ್ರು ಇರೋದೇ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತದೆ. ಸೊ ಹಿಂಗಿದ್ದಾಗ ಅದನ್ನು ರಿವ್ಯೂ ಮಾಡ್ಬೇಕಾದ್ರೂ ಕೂಡ ಕಷ್ಟ ಆಗುತ್ತೆ. ಸುದೀಪ್ ಅಣ್ಣನೇ ಇದಕ್ಕೆ ಒಂದು ಕ್ಲಾರಿಟಿ ಕೊಡ್ತಾರೆ ಅಂತ ಅನ್ಸುತ್ತೆ, ಆದಷ್ಟು ಬೇಗ ಕಾದು ನೋಡಬೇಕಷ್ಟೇ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಂದರೆ ನಮ್ಮ ಧನರಾಜ್ ಅವರು ಮೋಕ್ಷಿತಾ, ಶಿಶಿರ್, ತ್ರಿವಿಕ್ರಮ್ ಸೆಲೆಕ್ಟ್ ಮಾಡಿರುವಂಥದ್ದು. ಅಗೇನ್ ಅದೇ ಕಾರಣಗಳು, ಹೋದ ವಾರದ್ದೇನಿತ್ತು ಅದೇ ಮೇನಾಗಿ ಒಂದು ಏನೋ ಒಂದು ಕೊಟ್ಟಿರ್ತಾರೆ, ನಾನು ಕೊಡಬೇಕು, ಅದೇ ರೀಸನ್ಗಳು. ಮೋಕ್ಷಿತ್ ಅವರು, ಶಿಶಿರು, ತ್ರಿವಿಕ್ರಮ್ ಬರುತ್ತೆ, ಅಲ್ಲಿ ಶಿಶಿರನ್ನ ಸೇವ್ ಮಾಡ್ತಾರೆ. ಇದಾದಮೇಲೆ ಗೌತಮಿ ಅವ್ರು ಬರ್ತಾರೆ, ಅದರಲ್ಲಿ ಚೈತ್ರ, ಧರ್ಮ, ತ್ರಿವಿಕ್ರಮು. ಸೊ ಎಗೇನ್ ಅಲ್ಲೇ ಅದೇ ವಿಷಯಗಳು ಬರ್ತಾ ಇರುತ್ತೆ. ಇದರಲ್ಲಿ ಧರ್ಮವ್ರನ್ನ ಸೇವ್ ಮಾಡ್ತಾರೆ. ಈ ಧರ್ಮ ಅವರು ಎಲ್ಲದರಲ್ಲೂ ಕೂಡ ಬರ್ತಾ ಇರ್ತಾರೆ, ಅದು ಯಾಕೆ ಅಂತ ಕೂಡ ನಿಮ್ಗೆ ಆಮೇಲೆ ಹೇಳ್ತೀನಿ. ಇದಾದಮೇಲೆ ತಿರ್ಗಾ ಧರ್ಮ ಅವ್ರು ಬರ್ತಾರೆ. ಅದಾದಮೇಲೆ ತ್ರಿವಿಕ್ರಮು, ಚೈತ್ರ, ಮೋಕ್ಷಿತ ಇವ್ರು ಮೂರು ಜನ ಅವರು ನಾಮಿನೇಟ್ ಮಾಡುವಂಥದ್ದು. ಇದರಲ್ಲಿ ಅವ್ರು ಸೇವ್ ಮಾಡುವಂಥದ್ದು ತ್ರಿವಿಕ್ರಮ್ ಅವ್ರನ್ನ.
ಇದಾದಮೇಲೆ ಚೈತ್ರ ಅವ್ರು ಬರ್ತಾರೆ. ಮಂಜು, ತ್ರಿವಿಕ್ರಮ್, ಧರ್ಮ ಹೇಗೆ ಅದೇ ಕತೆಗಳು, ಅದೇ ರಾಗ, ಅದೇ ಹಾಡು ಅನ್ನೋ ರೀತಿ ಮಂಜಣ್ಣನ ಸೇವ್ ಮಾಡ್ತಾರೆ ನಮ್ಮ ರಜತ್ ಅವರು. ಅವರ ಓನ್ ಡಿಸಿಷನ್ ಕೂಡ ಆಗುತ್ತೆ. ಅಲ್ಲಿ ಒಂದಿಷ್ಟು ಮಾತುಕತೆ ಕೂಡ ಆಗುತ್ತೆ ಶೋಭಾ ಶೆಟ್ಟಿ ಅವ್ರಿಗೂ ಮತ್ತು ರಜತ್ ಅವ್ರಿಗೂ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ ಶೋಭಾ ಶೆಟ್ಟಿ ಅವ್ರಿಗೆ ಒಂದಿಷ್ಟು ಜನ ಫೇವರ್ ಅಂತ ಇದ್ದರೆ, ಅದೇ ರೀತಿ ರಜತ್ಗೂ ಕೂಡ ಒಂದಿಷ್ಟು ಜನ ಫೇವರ್ ಅನ್ನೋದಿದೆ. ಅದ್ರೂ ಕೂಡ ಮಂಜಣ್ಣನ ಕಂಡ್ರೆ ಸ್ವಲ್ಪ ಇಷ್ಟ ಇರೋ ರೀತಿ ಇದೆ. ಕಾದು ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಆ್ಯಂಡ್ ಇದಾದಮೇಲೆ ಶಿಶಿರ್ ಅವರು ಕೂಡ ಸ್ವಲ್ಪ ಕೋಪ ಮಾಡ್ಕೋತಾರೆ. ಅಲ್ಲಿ ಒಂದಿಷ್ಟು ಮಾತುಕತೆ ಆಗುತ್ತೆ. ಅಲ್ಲಿ ಭವ್ಯಗೌಡರನ್ನ ಹಾಕೊಟ್ರು ಅಂತ ಅನ್ನಿಸ್ತು ನನಗೆ ಮಂಜಣ್ಣ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಮಂಜಣ್ಣ ತುಂಬ ಮ್ಯಾನಿಪುಲೇಟ್ನ ಎಲ್ಲರನ್ನೂ ಮಾಡ್ತಾ ಇದ್ದಾರೆ. ಸೊ ಅದು ಒಳ್ಳೇದಲ್ಲ. ಎಲ್ಲೋ ಒಂದು ಕಡೆ ಕೊನೆಗೆ ಬಂದಾಗ ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ. Because ಇಲ್ಲಿ ತುಂಬ ಜನ ವ್ಯಕ್ತಿತ್ವ ಆಟಗಳನ್ನ ಆಡೋರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅದನ್ನ ಇಟ್ಕೊಂಡು ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ. ಮಂಜಣ್ಣ ಒಬ್ಬ ಒಳ್ಳೆ ಗೇಮರ್, ಬಟ್ ಈ ಥರ ವಿಷಯಗಳಂತ ಬಂದಾಗ ಅವರು ತುಂಬ ತಂದಾಕುವಂಥ ಕೆಲಸಗಳನ್ನ ಮಾಡ್ತಾರೆ. ಸೊ ಅದು ಚೆನ್ನಾಗಿ ಕಾಣಿಸಲ್ಲ. ಆ್ಯಂಡ್ ಇಲ್ಲಿ ಭವ್ಯಗೌಡರು ಕೂಡ ಒಂದಿಷ್ಟು ಕ್ಲಾರಿಫಿಕೇಷನ್ ಕೊಡ್ತಾರೆ. ಡಿಪ್ಲೊಮೆಟಿಕ್ ಆಗಿ ಆನ್ಸರ್ ಕೊಡೋಂಥದ್ದು ನಾವು ಕೂಡ ನೋಡಿದ್ವಿ ಶಿಶಿರ್ ಮಾಡೋಂಥದ್ದು. ಸೊ ಅದ್ರ ಬಗ್ಗೆ ಒಂದು ವಿಷಯಗಳನ್ನ ಮಾತಾಡ್ತಾರೆ. ಆ್ಯಂಡ್ ಶಿಶಿರ್ ಕೂಡ ತುಂಬ ತಲೆ ಕೆಡ್ಸ್ಕೊಂಡ್ರು ಅಂತ ಅನಿಸ್ತು. ಆ್ಯಂಡ್ ಯಾವಾಗಲೂ ಕೂಡ ಅಷ್ಟೇ ಅವರು ಸ್ವಲ್ಪ ಬೇಗ ರೈಸ್ ಆಗ್ತಾರೆ, ಆಮೇಲೆ ಆರಾಮಾಗಿ ಕೂಲ್ ಆಗ್ತಾರೆ. ಬಟ್ ರಿಯಾಕ್ಷನ್ ಅಂತೂ ಬಂತು. ಆ್ಯಂಡ್ ನಾನು ಒಳ್ಳೆ ರೀತಿ ಇದ್ದೀನಿ ಅಂದರೆ ಅದಕ್ಕೊಂದು ರೆಸ್ಪೆಕ್ಟ್ ಕೊಡಿ ಅಂತ ಕೂಡ ಹೇಳ್ತಾರೆ. ಖಂಡಿತವಾಗ್ಲೂ ಹೌದು, ಶಿಶಿರ್ ಎಲ್ಲರ ಜೊತೆ ಒಳ್ಳೇದಾಗಿದ್ದಾರೆ ಅಂದರೆ ಅದೇ ತಪ್ಪಲ್ಲ, ಓಕೆನಾ? Because ಒಳ್ಳೇದಾಗಿರಬೇಕು ಅನ್ನೋದೇ ತುಂಬ ಒಳ್ಳೇದಲ್ವಾ? ಸೊ ಹಂಗಿರ್ಬೇಕಾದ್ರೆ ಅದನ್ನೇ ಯಾಕೆ ಕ್ವಶನ್ ಮಾಡಬೇಕು ಅಂತ ಕೂಡ ಬರುತ್ತೆ. ಬಟ್ ಏನು ಮಾಡೋಣ, ಅಲ್ಲಿರುವಂಥ ಸ್ಪರ್ಧೆಗಳು ಕೂಡ ಎಷ್ಟೋ ಜನಕ್ಕೆ ಅದ್ರ ರೀಸನ್ ಏನು ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಕ್ಲಿಯರಾಗಿ ಗೊತ್ತಾಗ್ತಿದೆ ಅವ್ರು ಬೇಕು ಅಂತ ಏನೋ ಆ ಕ್ಷಣಕ್ಕೆ ಏನು ಸಿಗುತ್ತೆ ಅದನ್ನು ಕೊಟ್ಬಿಡ್ತಿದ್ದಾರೆ. ಅದು ನೋಡ್ರೆ ಬೇಜಾರಾಗುತ್ತೆ. ಆ್ಯಂಡ್ ಇಲ್ಲಿ ಇದ್ರ ಜೊತೆಗೆ ನಮ್ಮ ಶಿಷ್ಯರು ಇದೆಲ್ಲ ಮುಗಿದ ಮೇಲೆ ಶಿಶಿರ್ ಅವ್ರು ಬರ್ತಾರೆ. ಅದರಲ್ಲಿ ಚೈತ್ರ, ಧನರಾಜ್, ಮಂಜಣ್ಣ. ಸೊ ಅಲ್ಲೂ ಕೂಡ ಕಾರಣಗಳು ಕೂಡ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಮಂಜಣ್ಣನ ವಾದಗಳು ಕೂಡ ತುಂಬ ಇರುತ್ತೆ. ಇನ್ಫ್ಯಾಕ್ಟ್ ನನಗನ್ಸಿದ್ದೇನೆಂದರೆ ಮಂಜಣ್ಣ ಕೇಳಲ್ಲ, ಮತ್ತೆ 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 ಮಧ್ಯಾಹ್ನ ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಆ ಆ್ಯಕ್ಷನ್, ಬಾಡಿ ಲ್ಯಾಂಗ್ವೇಜ್ ಚಂದ ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಚೈತ್ರ ಅವ್ರ ರೀಸನ್ ನೋಡಿದ್ರೆ ಧನರಾಜ್ ಅವ್ರನ್ನೂ ಕೂಡ ಗೊತ್ತಾಗಿದೆ. ಆ್ಯಂಡ್ ಇಲ್ಲಿ ಧನರಾಜ್ ಅವ್ರನ್ನ ಸೇವ್ ಮಾಡ್ತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ತಿರ್ಗಾ ತಗೊಳ್ಳೋಂಥ ಹೆಸರು ನಾಮಿನೇಷನ್ಗೆ ತ್ರಿವಿಕ್ರಮ್, ಮೋಕ್ಷಿತಾ, ಧರ್ಮ ಎಕ್ಸ್ಪೆಕ್ಟೆಡ್. ಇದರಲ್ಲಿ ಧರ್ಮ ಅವ್ರನ್ನು ಕೂಡ ಮತ್ತೆ ಆ್ಯಡ್ ಮಾಡಿದ್ದಾರೆ, ಅದನ್ನು ಕೂಡ ಹೇಳ್ತೀನಿ ಮುಂದೆ. ಇಲ್ಲಿ ತ್ರಿವಿಕ್ರಮು ಮತ್ತು ಮಂಜಣ್ಣ ಕೂಡ ಒಂದಿಷ್ಟು ವಾದ ವಿವಾದಗಳಾಗುತ್ತೆ. ಆ್ಯಂಡ್ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಅವತ್ತು ಏನು ಕ್ಯಾಪ್ಟನ್ ಇದಾಗಬೇಕಾದ್ರೆ ಕೊಟ್ಟಿದ್ರು ಅದೇ ಕಾರಣಗಳ ವಿಷಯಗಳು ಬೇರೆ ಇತ್ತು. ಇವಾಗ ಮಂಜಣ್ಣ ಇಷ್ಟೆಲ್ಲ ಕ್ವಶನ್ ಮಾಡೋರು ಯಾಕೆ ಅವ್ರು ನಿಯತ್ತಾಗಿರಲಿಲ್ಲ ಭವ್ಯವ್ರ ಬಗ್ಗೆ, ಅದನ್ನು ಯಾಕೆ ಇದುವರೆಗೂ ಯೋಚನೆ ಮಾಡ್ತಿಲ್ಲ ಹಾಗಾದ್ರೆ ಮನುಷ್ಯ. ಇವತ್ತು ತ್ರಿವಿಕ್ರಮ್ ಮಾಡಿದ ತಪ್ಪು ಅಂದರೆ ಅನ್ಕೋಣ, ತಪ್ಪಂದಮೇಲೆ ಅವತ್ತು ಮಂಜಣ್ಣ ಮಾಡಿರೋ ತಪ್ಪಲ್ವಾ? ತಾವು ನಿಯತ್ತಾಗಿಲ್ಲ ಅನ್ನೋದ್ರ ಬಗ್ಗೆ ಇಷ್ಟೆಲ್ಲ ಮಾತಾಡೋರು ಅವತ್ತು ಅವರೆಷ್ಟು ನಿಯತ್ತಾಗಿರೋ ಅಂತ ಬರಲ್ವಾ? ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಒಂದಿಷ್ಟು ಪ್ಲಾನ್ ಏನು ಮಾಡಿರೋ ಅದೆಲ್ಲ ಅವ್ರಿಗೆ ಉಲ್ಟಾ ಹೊಡಿತದೆ. ಸೊ ಇದೊಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ತ್ರಿವಿಕ್ರಮ್ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಮಂಜಣ್ಣ ಒಂದಿಷ್ಟು ತಂದಾಕೊಂದು ವಿಷಯಗಳು ಮಾಡಿದ್ದಾರೆ, ಮತ್ತೆ ಒಬ್ಬಟ್ಟು ಮಂಜಣ್ಣನ ಜೊತೆ ಒಂದಿಷ್ಟು ವಿಷಯಗಳನ್ನ ಹೇಳಿದ್ರೆ ಅದು ಪಕ್ಕ ಎಡವಟ್ಟಾಗುತ್ತೆ, ಅದು ಕಾಣಿಸ್ತಾ ಇತ್ತು. ಆ್ಯಂಡ್ ಇಲ್ಲಿ ಧರ್ಮವ್ರ ಹೆಸರನ್ನ ಎಲ್ಲರೂ ತಗೊಳ್ಳೋದು ನಾವು ನೋಡಿದ್ವಿ. ಆ್ಯಂಡ್ ಅಲ್ಲಿ ಒಂದಿಷ್ಟು ಮಾತುಕತೆ ಕೂಡ ಬರುತ್ತೆ ನಮ್ಮ ವೈಟ್ ಕಾರ್ಡ್ ಎಂಟ್ರಿ ಆಗಿರೋವಂಥವ್ರು ಕೂಡ. ಏನಪ್ಪ ವಿಷಯ ಅಂದರೆ ಧರ್ಮ ಅವ್ರನ್ನ ಯಾಕೆ ತಗೊಬರ್ತಾರೆ ಅಂದರೆ ತಗೊಬಂದು ಒಂದು ಏನೋ ಸಿಂಪಲ್ ರೀಸನ್ ಕೊಟ್ಬಿಡ್ತಾರೆ, ಏನಕ್ಕೆ ಅವ್ರನ್ನ ಸೇವ್ ಮಾಡಲಿ ಅಂತ. ಇನ್ನು ಮಿಕ್ಕಿದವ್ರು ಇಬ್ಬರು ಇರ್ತಾರಲ್ಲ, ಅವರಿಬ್ಬರು ನಾಮಿನೇಟ್ ಮಾಡಲಿ ಅನ್ನೋ ಉದ್ದೇಶ ಇರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಅದು ಗೊತ್ತಾಗ್ತಿತ್ತು ಧರ್ಮ ಅವ್ರನ್ನ ಸುಮ್ಮನೆ ಯೂಸ್ ಮಾಡ್ಕೋತಿರುವಂಥ. ಜೊತೆಗೆ ಧರ್ಮ ಅವ್ರನ್ನ ನಾಮಿನೇಟ್ ಮಾಡ್ಬೇಕಾದ್ರೆ ಅವ್ರು ಒಳ್ಳೆತನಕ್ಕೆ ನಾಮಿನೇಟ್ ಮಾಡ್ತಾಯಿದ್ರು.
ಅಯ್ಯೋ, ಏನು ಹೇಳಬೇಕು ಅಂತ ಗೊತ್ತಾಗ್ತೀನಿ. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮನೇಲಿ ಒಳ್ಳೆತನ ಅನ್ನೋದು ಉಳ್ಕೊಂಡಿದೆ ಅಂದರೆ ಅದು ಧರ್ಮವ್ರ ಕಡೆಯಿಂದ ಜಾಸ್ತಿ ಅಂತ ಅನಿಸುತ್ತೆ. ಹಿಂಗಿರ್ಬೇಕಾದ್ರೆ ಆ ವ್ಯಕ್ತಿಗೆ ಆ ಥರ ಕೊಡೋಂಥದ್ದು ಇದೆಯಲ್ಲ, ಏನೋಪ್ಪ ನಂಗಂತೂ ಅರ್ಥ ಆಗಿಲ್ಲ. ಬಟ್ ಅದು ಒಂದು ಸ್ಟ್ರಾಟಜಿ ಆಗಿತ್ತು ಅಂತ ನಂಗೆ ಅನ್ಸುತ್ತೆ. ತುಂಬ ಜನ ಅದು ಯೂಸ್ ಮಾಡ್ರು. ಇದ್ರ ಜೊತೆಗೆ ನನಗೆ ಪರ್ಸನಲ್ ಅನ್ಸಿದ್ದು ಮಂಜಣ್ಣ ಮತ್ತು ಗೌತಮಿನ ಬೇಕು ಅಂತಲೇ ತುಂಬ ಜನ ಟಾರ್ಗೆಟ್ ಮಾಡಿ ಕೊಟ್ಟರು ಅಂತಲೂ ಕೂಡ ನಂಗೆ ಅನಿಸ್ತು. ರೀಸನ್ ಏನಂದರೆ ಆಲ್ರೆಡಿ ಒಂದಿಷ್ಟು ಮಾತುಕತೆ ನಡೀತದೆ ಬಿಗ್ ಬಾಸ್ ಮನೇಲಿ, ನಾವು ಗ್ರೂಪ್ ಮಾಡ್ಕೊಳ್ಳೋಣ, ನಾವು ಎಲ್ಲರಿಗೂ ಒಬ್ಬೊಬ್ರಿಗೆ ಕೊಡೋಣ, ಒಬ್ಬರನ್ನೊಬ್ಬರಾಗ ಆಚೆ ಕಳಿಸ್ತಾ ಬರೋಣ, ನಾವು ಲಾಸ್ಟಲ್ಲಿ ಉಳ್ಕೊಳ್ಳೋಣ, ಈ ಥರ ಎಲ್ಲ ಪ್ಲ್ಯಾನ್ ನಡೀತದೆ. ಸೊ ಈಗ ಈ ಥರ ಕೂಡ ನಡೆದಿರ್ಬೋದು. ಹಾಗಾಗಿನೇ ಗೌತಮಿರ ಹೆಸರು ರಿಪೀಟ್ ಆಗಿ ಬರ್ತಿರೋದು ನೋಡ್ರೆ ನನಗೆ ಶಾಕ್ ಆಗ್ತಿತ್ತು. ಮಂಜಣ್ಣ ಹೆಂಗಿರೋ ಹೈಲೈಟ್ ಆಗಿ ಇದ್ದೇ ಇದ್ದಾರೆ, ಪಾಸಿಟಿವ್ ನೆಗೆಟಿವ್ ಅವ್ರು ಮೇನ್ ಆಗಿ ಕಾಣಿಸ್ಕೋತಾರೆ. ಹಿಂಗಿರ್ಬೇಕಾದ್ರೆ ಎಲ್ಲರ ಕಣ್ಣವ್ರ ಕಡೆ ಹೋಗೋದು ಸತ್ಯ. ಬಟ್ ಗೌತಮಿ ಅಂತ ಬಂದಾಗ ಅಷ್ಟೊಂದು ಹೈಲೈಟ್ ಆಗಿಲ್ಲ ಅವರು. ಅವ್ರ ಪಾಡ್ಗರಿಗೆ ಆ್ಯಕ್ಚುಲಿ ಈ ವಾರಿಂದ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಬಟ್ ಆದರೂ ಅವ್ರ ಹೆಸರು ಬಂದಿದ್ದು ನೋಡಿದಾಗ ಓಕೆ, ಇಲ್ಲೊಂದು ಟಾರ್ಗೆಟ್ ಆಗಿ ಕೂಡ ತಗೊಂಡಿರ್ಬೋದು ಅಂತ ಅನಿಸ್ತು ನನಗೆ. ಬಟ್ ಆ ಮಾತಾಡಿರುವಂಥದ್ದೆಲ್ಲ ಕ್ಲಿಪ್ ಇಲ್ಲ, ಬಟ್ ಗ್ರೂಪಲ್ಲಿ ಮಾತಾಡಿದ್ದಂತ ನಮ್ಗೆ ಗೊತ್ತಿದೆ. ಶಿಶಿರ್, ಮೋಕ್ಷಿತ ಮತ್ತು ಐಶು ಎಲ್ಲನೂ ಕೂಡ ಗ್ರೂಪಲ್ಲಿ ಮಾಡ್ಕೊಂಡು ಮಾತಾಡಿಕೊಂಡು ನಾಮಿನೇಟ್ ಮಾಡೋಣ, ನಾವು ಗ್ರೂಪ್ ಆಗಿರೋಣ ಅಂತ ಕೂಡ ಮೆನ್ಷನ್ ಮಾಡಿರು. ಅದು ಬೇರೆ ಕೂಡ ಆಗಿರ್ಬೋದು, ಅದು ನಮ್ಗೆ ತೋರ್ಸಂಗೆ ಕೂಡ ಇರ್ಬೋದು. ಬಟ್ ಇದು ಸ್ವಲ್ಪ ಕನೆಕ್ಟ್ ಆಗ್ತದೆ ನನಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ರಜತ್ ಬಗ್ಗೆ ಕೂಡ ಮಾತಾಡಿರೋದು ಕೂಡ ಹಾಕೊಡ್ತಾರೆ ತ್ರಿವಿಕ್ರಮ್ ಅವರು. ಅದೇ ಅವತ್ತು ಹೇಳಿರ್ತಾರಲ್ಲ, ನಾವೆಲ್ಲ ಒಗ್ಗಟ್ಟಾಗಿರೋಣ, ನಾನು ನೋಡ್ಕೋತೀನಿ ನೀನು ನೋಡ್ಕೋ, ಅದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಆ್ಯಂಡ್ ಮಂಜಣ್ಣ ಕೂಡ ರಿಯಾಕ್ಷನ್ ಕೊಟ್ಟರು, ಎಲ್ಲದಕ್ಕೂ ಕೂಡ ರಿಯಾಕ್ಷನ್ಗಳಿತ್ತು. ಆ್ಯಂಡ್ ಹನುಮಂತಣ್ಣ ಬರ್ತಾರೆ, ಚೈತ್ರ, ಧರ್ಮ, ಐಶು. ಸೊ ಐಶುನ ಸೇವ್ ಮಾಡ್ತಾರೆ. ಹನುಮಂತಣ್ಣಂದು ಆ್ಯಕ್ಚುಲಿ ಈ ಗೇಮ್ ಅಂತ ಏನು ಬಂತು ಅದಕ್ಕೆ ತಗೊಂಡಿದ್ದಂತೂ ಒಳ್ಳೆ ಇತ್ತು. ನನಗೆ ಆ್ಯಕ್ಚುಲಿ ಯಾರೂ ತಗೋತಿಲ್ವಲ್ಲ ಅಂತ ಅನಿಸಿತ್ತು. ಬಟ್ ಕನ್ಸಿಡರ್ ಮಾಡಿದ್ದು ಚೆನ್ನಾಗಿತ್ತು. ಬಟ್ ಬರೀ ಗೇಮ್ ಅಂತ ತಗೊಳ್ಳೋಂಥ ತಪ್ಪಿದೆ. ಜೊತೆಗೆ ಆ ಕಡೆ ಅವ್ರ ಎಫರ್ಟ್ ಇತ್ತು, ಎಲ್ಲರೂ ಗೆಲ್ಲಕ್ಕಾಗಲ್ಲ, ಅವರ ಒಂದು ವ್ಯಾಲಿಡ್ ರೀಸನ್ ಕೂಡ ಇತ್ತು. ಇದೇ ಕಷ್ಟ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಐಶುನ ಸೇವ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಸುರೇಶ್ ಅವ್ರು ಬರ್ತಾರೆ, ಮಂಜು, ಗೌತಮಿ, ಚೈತ್ರ ಅವ್ರು ತಗೋತಾರೆ. ಆ್ಯಂಡ್ ಇಲ್ಲಿ ಚೈತ್ರ ಸೇವ್ ಮಾಡಿದಾಗ ಚೇಂಜ್ ಆಗಬೇಕು ಹಾಗೆ ಎಂದ್ಬಿಟ್ಟು ಒಂದು ಒಳ್ಳೆ ರೀಸನ್, ಅವ್ರಿಗೆ ಅದು ಒಂದು ರೀಸನ್ನೇ ಅಲ್ಲ ಅಂತ ಅನಿಸಿದ್ದು, ಆ ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡೋಂಥದ್ದು. ಇನ್ಫ್ಯಾಕ್ಟ್ ಅಲ್ಲಿರುವಂಥ ನಮ್ಮ ವೈಟ್ ಕಾರ್ಡ್ ಎಂಟ್ರಿಗಳು ಕೂಡ ಅದನ್ನೇ ಹೇಳುವಂಥದ್ದು, ಇದೆಲ್ಲ ಒಂದು ರೀಸನ್ ಅಂತ. ಅವರೊಬ್ಬರದಲ್ಲ, ತುಂಬ ಜನದ ಇದೇ ಕತೆ ಆಗ್ತಿರುವಂಥದ್ದು. ಅದು ನೋಡಿದ್ರೆ ಬೇಜಾರಾಗುತ್ತೆ. ಇದಾದಮೇಲೆ ಭವ್ಯ ಅವರು ಕೂಡ ನಾಮಿನೇಟ್ ಮಾಡೋಂಥದ್ದು ಹನುಮಂತಣ್ಣನ ಡೈರೆಕ್ಟ್ ನಾಮಿನೇಷನು. ಆ್ಯಂಡ್ ಇಲ್ಲಿ ವಾದ ವಿವಾದ ಇರೋದಿಲ್ಲ. ಜೊತೆಗೆ ನಮ್ಮ ಹನುಮಂತಣ್ಣ ಇರೋದ್ರಿಂದ ಅಕ್ಸೆಪ್ಟ್ ಮಾಡ್ಬಿಟ್ಟು ಆರಾಮಾಗಿ ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿ ನನಗೆ ಬೇಜಾರಾಗಿದ್ದೇನಪ್ಪ, ನಾನು ನಿನ್ನೆ ಕೂಡ ಹೇಳಿದೆ, ಕೊಟ್ಟಂಥ ಕಾರಣ ಏನಿದೆ ಸರಿನೇ ಇದೆ, ತಪ್ಪು ಅಂತ ಹೇಳೋಕ್ಕಾಗಲ್ಲ, ತಪ್ಪುಗಳನ್ನ ಮಾಡಿದ್ದಾರೆ ಹನುಮಂತಣ್ಣ, ಇಲ್ಲ ಅಂತ ಹೇಳಲ್ಲ. ಆದರೆ ಅದೊಂದು ನಾಮಿನೇಟ್ ಮಾಡೋದಕ್ಕೆ ಇದು ಕಾರಣವಾಗಿ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ ವಿಷಯನ ತುಂಬ ಚಿಕ್ಕ ವಿಷಯ ಇದೆ, ಅದನ್ನು ಬೇಕಿದ್ರೆ ಇವರು ಕ್ಯಾಪ್ಟನ್ ಆಗಿರೋದ್ರಿಂದ ಅಥವಾ ಕ್ಲೋಸ್ ಇರೋದ್ರಿಂದನೋ ಹೋಗ್ಬಿಟ್ಟು ಹಿಂಗೆ ಮಾಡಬಾರ್ದು ಅಂತ ಹೇಳ್ಬಿಟ್ರೆ ಸರಿಯಾಗಿ ಹೋಗುತ್ತೆ. ಬಟ್ ಇವರು ಅದನ್ನೇ ಒಂದು ನಾಮಿನೇಷನ್ ಕೊಟ್ಟಿದ್ದಂತ ನಂಗೆ ಇಷ್ಟ ಇಲ್ಲ. ಬಟ್ ವ್ಯಾಲಿಡ್ ರೀಸನೇ, ಖಂಡಿತವಾಗ್ಲೂ ವ್ಯಾಲಿಡ್ ರೀಸನ್ ಇಲ್ಲ ಅಂತ ಹೇಳ್ತಿಲ್ಲ. ಅದು ವ್ಯಾಲಿಡ್ ರೀಸನ್ ಆದರೂ ಕೂಡ ಅದು ಒಂದು ಸಜೆಷನ್ ಮುಖಾಂತರ ಕೂಡ ಕೊಟ್ಟರೆ ಮುಗಿದೋಗುತ್ತೆ. ಅದನ್ನು ನಾಮಿನೇಷನ್ ತಗೊಬರೋದಿದೆಯಲ್ಲ, ಅದೆಲ್ಲ ಒಂದು ಕಡೆ ಅಂಥ ವ್ಯಾಲಿಡ್ ರೀಸನ್ ಅಂತ ಅಲ್ಲ ಅಂತ ಅನ್ನೋಕ್ಕೆ ಶುರು ಆಗುತ್ತೆ ಅಷ್ಟೇ. ಆ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದ್ರೆ. ಇನ್ನು ಬೇರೆ ಥರ ನೋಡಿದಾಗ ಹೌದು, ಹನುಮಂತಣ್ಣ ಪ್ರತಿ ಸಲ ನೀವು ನೋಡಿದಾಗ ಈ ಥರ ಕೆಲಸಗಳನ್ನ ಮಾಡಿದರೆ ಆ ಕಾರಣಗಳು ಇಟ್ಕೊಂಡೆ ಒಂದು ಸೇಫ್ ಗೇಮ್ ಥರ ಆಡ್ತಿದ್ದಾರೆ ಅಂತ ಯೋಚನೆ ಮಾಡಿ ಕೂಡ ಕೊಡುವಂಥ ರೀತಿ ನೋಡಿದಾಗ ಸರಿ ಅಂತ ಕೂಡ ಅನಿಸುತ್ತೆ. ನೀವು ಹೇಗೆ ಥಿಂಕ್ ಮಾಡ್ತೀರೋ ಅಂದಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಒಟ್ಟು ನಾಮಿನೇಟ್ ಆಗಿರುವಂಥದ್ದು Chaitra, Manju, Trivikram, Mokshitha and Gautami, Dharma, Hanumantha. So Hanumantha direct nomination ಓಕೆನಾ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಐಶು ನಾಮಿನೇಟ್ ಆಗಿಲ್ಲ, ಧನ್ರಾಜ್ ನಾಮಿನೇಟ್ ಆಗಿಲ್ಲ. ಸೊ ಎಲ್ಲೋ ಒಂದು ಕಡೆ ನನಗನ್ಸಿದ್ದೇನೆಂದರೆ, ಈ ನಾಮಿನೇಷನ್ ಬಗ್ಗೆ ನಾನು ಜಾಸ್ತಿ ಯಾಕೆ ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತೀನಿ ಇದೇ ಕಾರಣಕ್ಕೆ. ಎಲ್ಲೋ ತಮ್ಮನ್ನು ಯಾರೋ ಒಂದು ಕೊಟ್ಟಿದ್ದಾರೆ, ಅವರು ಕೊಡೋ ಬರದಲ್ಲಿ ಜೊತೆಗೆ ಅವ್ರ ಮೇಲೆ ಏನೋ ಒಂದು ದ್ವೇಷನೋ ಅಥವಾ ಅವ್ರನ್ನ ಆಚೆ ಹಾಕ್ಬಿಡ್ಬೇಕನ್ನೋ ಒಂದು ಮೈಂಡ್ ಸೆಟ್ಟೋ ಏನೋ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡು ಕುತಂತ್ರಿ ಬುದ್ಧಿಗಳನ್ನ ತೋರಿಸ್ಕೊಂಡು ಆ ಸ್ಪರ್ಧಿಗಳು ಅವ್ರವ್ರಲ್ಲೇ ಕೊಟ್ಕೊಂಡು ಅವರೇ ನಾಮಿನೇಟ್ ಆಗ್ತಾಯಿದ್ದಾರೆ. ಬೇರೆಯವರು ಏನು ಮಾಡ್ದಂತಿರೋರು, ಸ್ವಲ್ಪ ಕಾಂಟ್ರಿಬ್ಯೂಷನ್ ಕಡಿಮೆ ಇರೋರು, ಓವರಾಲ್ ಅಂತ ಯೋಚನೆ ಮಾಡಿದಾಗ ಸ್ವಲ್ಪ ವೀಕ್ ಆಗಿ ಕಾಣಿಸ್ಕೊತಿರೋರೆ ಸೇಫ್ ಆಗ್ತಾ ಹೋಗ್ತಿದ್ದಾರೆ. ಗೋಲ್ಡ್ ಸುರೇಶ್ ನಾಮಿನೇಟ್ ಆಗಿಲ್ಲ, ಐಶು ಸೇಫ್ ಆಗೋಗಿದ್ದಾರೆ, ಮತ್ತು ಇವರು ಧನರಾಜ್ ಸೇಫ್ ಆಗಿದ್ದಾರೆ. ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ಇವ್ರು ಯಾರು ಕೂಡ ಅದನ್ನೆಲ್ಲ ತಲೆಗೆ ಹಾಕೋತಿಲ್ಲ, ಅವರಲ್ಲೇ ಕಚ್ಚಾಡ್ಕೊಂಡು ಸಾಯ್ತಿದ್ದಾರೆ. ಅದಕ್ಕೇ ಇವತ್ತು ನಾನು ಅವರ ರೀಸನ್ಗಳನ್ನ ತೊಗೊಳಕ್ಕೆ ಹೋಗಿಲ್ಲ, because ಇಷ್ಟ ಆಗಲಿಲ್ಲ ಅಷ್ಟು ಮಟ್ಟಿಗೆ ಅವ್ರು ಕೊಟ್ಟಂಥ ಕಾರಣಗಳು ಕೂಡ. ಹಾಗಾಗಿ ನಿಮಗೆ ಅನಿಸುತ್ತೆ ಗೈಸ್, ಯಾರಿಗೆ ಓಟ್ ಜಾಸ್ತಿ ಬರ್ಬೋದು ಆ್ಯಂಡ್ ಯಾರು ಹೋಗ್ಬೋದು ಅನ್ಸುತ್ತೆ? ನನ್ನ ಪ್ರಕಾರ ಚೈತ್ರ ಅವರು ಈ ವಾರ ಹೋಗ್ತಾರೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಆಲ್ರೆಡಿ ಗಿವ್ ಅಪ್ ಮಾಡಿರೋ ಹಾಗಿದೆ. ಇದೆಲ್ಲ ಆದಮೇಲೆ ಗೌತಮಿ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಗೌತಮಿ ಅವರು ಅದೇ ವಿಷಯದ ಬಗ್ಗೆ ಮಾತಾಡ್ತಿರ್ತಾರೆ. ಅವ್ರು ಒಂದು ವರ್ಡ್ ಯೂಸ್ ಮಾಡ್ತಾರೆ, ಹಿಂದೆ ಮಾತಾಡೋ ಅವಶ್ಯಕತೆ ಇಲ್ಲ, ನಾನು ಮಾತಾಡೋದು ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾವು ಮೂರು ಜನ ಕೂತ್ಕೊಂಡು ಒಪಿನಿಯನ್ ಹೇಳಿದ್ದಂಥದ್ದಂತ ಕೂಡ ಮೆನ್ಷನ್ ಮಾಡ್ತಾರೆ. ಏನಾಗುತ್ತೆ ಗೊತ್ತಾ, ಇನ್ನು ನೀವು ಮೂರು ಜನ ಹೋಗಿ ಎಲ್ಲ ಕೂತ್ಕೊಂಡು ಮಾತಾಡ್ತಿರೋದು ಕೂಡ ಇನ್ನೊಬ್ಬರ ಬಗ್ಗೆ ಮಾತಾಡ್ದಂಗೆ ಬರುತ್ತೆ, ಒಂದು ಒಪಿನಿಯನ್ ಹಿಂದೆ ಬ್ಯಾಕ್ ಪಿಚಿಂಗ್ ಥರನೇ ಬರುತ್ತೆ ಅದು. ಅದನ್ನು ಕೂಡ ನೀವು ಅವತ್ತು ನೋಡಿರಬೇಕು. ತ್ರಿವಿಕ್ರಮ್ ಅವರು ಮೈಂಡ್ ಗೇಮ್ ಏನೂ ಇಲ್ಲ, ಸರಿ ಫಿಸಿಕಲಿ ಮಾತ್ರ, ಇನ್ನು ಯಾವುದ್ರಲ್ಲಿ ಏನೂ ಇಲ್ಲ ಅನ್ನೋ ರೀತಿ ಒಂದು ಒಪಿನಿಯನ್ ಹೇಳ್ತಾರೆ ಅವರು, ಓಕೆನಾ, ಮಂಜುಳಾ ಮತ್ತು ಮೋಕ್ಷಿತ್ ಅವ್ರ ಜೊತೆ. ಸೊ ಅದು ಕೂಡ ಒಂದು ವ್ಯಾಲಿಡ್ ಪಾಯಿಂಟ್ ಆಗುತ್ತೆ ತ್ರಿವಿಕ್ರಮ್ ಅವ್ರ ಸೈಡಿಂದ. ಏನಕ್ಕೆ ಅಂದರೆ ತ್ರಿವಿಕ್ರಮ್ ಅವರು ಒಂದು ಹೇಳೋದೇನಪ್ಪ ಅಂದರೆ, ಗೌತಮಿ ಒಪಿನಿಯನ್ಗೆ ಕಾಯ್ತಾ ಕೂತಿರೋರು ಮೈಂಡಲ್ಲಿ ಅದೇ ಒಂದು ಒಪಿನಿಯನ್ ಆಗಿ ಉಳ್ಕೊಳ್ಳುತ್ತೆ ಅನ್ನೋದನ್ನ ಮೆನ್ಷನ್ ಮಾಡ್ತಾರೆ. ಹೌದು, ಈಗ ಗೌತಮಿನ ತುಂಬ ಜನ ಇಷ್ಟಪಡ್ತಾರೆ, ಅವ್ರು ಪಾಸಿಟಿವ್ ಆಗಿರ್ತಾರೆ, ಅವ್ರು ವ್ಯಾಲಿಡ್ ಪಾಯಿಂಟ್ ಇದೆ ಅಂತ ಯೋಚನೆ ಮಾಡೋಂಥವ್ರಿಗೆ, ಅವ್ರನ್ನ ಸಪೋರ್ಟ್ ಮಾಡೋರಿಗೆ ಈ ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಮೆನ್ಷನ್ ಮಾಡಿದ್ರು, ಅವ್ನು ಬರೀ ಫಿಸಿಕಲಿಗೂ ಅವ್ನು ಯಾವುದ್ರಲ್ಲೂ ಇಲ್ಲ ಅನ್ನೋದು ಏನು ಬರುತ್ತೆ, ಅದು ನಿಜವಾಗ್ಲೂ ತಲೆ ಕೂತ್ಕೊಳ್ಳುತ್ತೆ. ನಾನು ಇದ್ರ ಬಗ್ಗೆ ಯಾವಾಗಲೂ ಆವತ್ತಿನ ಎಪಿಸೋಡ್ಲು ಹೇಳಿದ್ದೆ, ಈ ಥರ ಎಲ್ಲ ಮಾತಾಡ್ಬಾರ್ದು. ಯಾಕಂದರೆ ಅಟ್ಲೀಸ್ಟ್ ಆ ವ್ಯಕ್ತಿ ಆಯಿತು, ಇವ್ರ ಪ್ರಕಾರ ಫಿಸಿಕಲ್ ಅಂತ ಹೋದರೆ ಫಿಸಿಕಲ್ ಎಲ್ಲರೂ ಒಂದು ಸ್ಟ್ರಾಂಗ್ ಇದ್ದಾರೆ, ಫೈಟ್ ಕೊಡ್ತಾ ಇದ್ದಾರೆ, ಇಂಡಿವಿಜುವಲ್ ಗೇಮ್ ಮಾಡ್ತಾರೆ. ಬಟ್ ಇವ್ರು ನೋಡಿದ್ರೆ ಅದನ್ನು ಮಾಡ್ತಿಲ್ವಲ್ಲ ಅಂತ ನಾನೇ ಕ್ವಶನ್ ಮಾಡಿದ್ದೆ, ಅದೇ ವಿಷಯ ಬಂದಿದ್ದದ್ದು. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯವ್ರ ಕಡೆಯಿಂದ ಒಂದು ರೂಲ್ಸ್ ಬ್ರೇಕ್ ಆಗುತ್ತೆ, ಅದಕ್ಕೊಂದು ಪನಿಷ್ಮೆಂಟ್ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ನಮ್ಮ ಧನರಾಜ್ ಮತ್ತು ಹನುಮಂತಣ್ಣಂದು ಸ್ಥಾನದ ವಿಷಯಗಳು ಕೂಡ ಒಂದು ಸ್ವಲ್ಪ ಕಾಮಿಡಿ ಆಗಿತ್ತು. ಆ್ಯಂಡ್ ಅವರಿಬ್ಬರ ಕಾಂಬೋ ಸಖತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅನಿಸುತ್ತೆ. ಬಟ್ ಸ್ಟಿಲ್ ಧನರಾಜ್ ಅವ್ರ ಕಡೆಯಿಂದ ಇನ್ನೂ ಎಫರ್ಟ್ ಆಗಬೇಕು, ಎಫರ್ಟ್ ಸಿಗ್ತಿದೆ, ಬಟ್ ಇನ್ನೂ ಕಾಂಟ್ರಿಬ್ಯೂಷನ್ ಅವರ ಫೀಲ್ಡಿಂದ, ಯಾವ ಫೀಲ್ಡಿಂದ ಬಂದಿರೋದು, ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಅಲ್ವಾ, ಸೊ ಅದ್ರ ಕಡೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಮಾಡ್ತಾಯಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಮೋಕ್ಷಿತವ್ರು ಕೂತ್ಕೊಂಡು ಮಾತಾಡ್ಕೊತಿರ್ತಾರೆ ಅವ್ರವರೇ. ಸೊ ಅವಾಗ ಹೇಳೋದೇನಪ್ಪ ಅಂದರೆ, ಮಂಜಣ್ಣ ನಿಮ್ಮ ಬುದ್ಧಿ ತೋರಿಸ್ತಿದ್ದಾರೆ ಎಲ್ಲ ವಿಷಯದಲ್ಲೂ, ಆ್ಯಂಡ್ ಒಬ್ಬರನ್ನ ಮ್ಯಾನಿಪುಲೇಟ್ ಮಾಡೋದ್ರಲ್ಲಿ ಎತ್ತಿದ ಕೈ ನೀವು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ಕ್ಲಿಯರಾಗಿ ಗೊತ್ತಾಗ್ತದೆ. ಇವಾಗ ಮೋಕ್ಷಿತ್ ಅವ್ರಿಗೆ ಮಂಜಣ್ಣ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು, ಮಂಜಣ್ಣ ಮತ್ತು ಗೌತಮಿ ಬಗ್ಗೆ, ಯಾಕಂದರೆ ಅವ್ರ ಜೊತೆನೇ ಜಾಸ್ತಿ ಇದ್ದಂಥದ್ದು, ಅವ್ರು ಯಾವ ಥರ ಏನು ಮಾಡ್ತಾರೆ ಏನು ಕತೆ ಅದ್ರ ಬಗ್ಗೆ ಕಂಪ್ಲೀಟ್ ಗೊತ್ತಿರೋದು ಮೋಕ್ಷಿತ್ ಅವ್ರಿಗೆ. ಇವಾಗ ಮೋಕ್ಷಿತ್ ಅವರು ಇವರಿಬ್ಬರನ್ನ ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮ್ಯಾನಿಪುಲೇಟ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಮಂಜಣ್ಣ ಎಷ್ಟು ವಿಷಯಗಳು ಮ್ಯಾನಿಪುಲೇಟ್ ಮಾಡ್ತಿರ್ಬೋದು ಅಂತ. ಬಟ್ ಅದು ಅವ್ರ ಗೇಮ್ ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಸೊ ತುಂಬ ನೆಗೆಟಿವ್ ತೊಗೊಳ್ಳೋಂಥ ಅವಶ್ಯಕತೆಯೂ ಇಲ್ಲ ಅದನ್ನು.
ಆ್ಯಂಡ್ ಇದೆಲ್ಲ ಆದಮೇಲೆ ನಾನು ಮಾಡಿದ್ದೆ ಸರಿ, ನನ್ನಿಂದನೇ ಎಲ್ಲ, ನಾನೇ ಕರೆಕ್ಟ್, ನನ್ನಿಂದನೇ ಈ ಥರ ಇದೆಲ್ಲ ನಾನು ನಾನು ಅನ್ನೋ ಬುದ್ಧಿ ಇದೆ. ಇದನ್ನು ಆ್ಯಕ್ಚುಲಿ ಶಿಷ್ಯರು ಕೂಡ ಮೆನ್ಷನ್ ಮಾಡ್ತಾರೆ. ಈ ಬುದ್ಧಿ ನನಗೆ ಇಷ್ಟ ಆಗ್ತಿಲ್ಲ ಅನ್ನೋ ರೀತಿ ಮೆನ್ಷನ್ ಮಾಡುವಂಥದ್ದು ಮೋಕ್ಷಿತ. ಆ್ಯಂಡ್ ನಿಮ್ಮ ಹತ್ರ ವಾದ ಮಾಡೋಕ್ಕೂ ನನಗೆ ಇಷ್ಟ ಆಗಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಮೆನ್ಷನ್ ಮಾಡೋದು ಗೌತಮಿಯವ್ರ ಬಗ್ಗೆ. ಇದು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಗೌತಮಿ ಎಲ್ಲದರಲ್ಲೂ ತಪ್ಪು ಕಂಡು ಹಿಡಿತಾರೆ, ಇದೊಂದು ವಿಷಯ. ಜೊತೆಗೆ ಅದೇ ಮಂಜಣ್ಣ ಜೊತೆಲಿ ಇಟ್ಕೊಂಡು ಈ ಥರ ಎಲ್ಲ ಮಾಡೋದು ನೋಡಿದ್ರೆ, ಮಂಜಣ್ಣ ಇವಾಗ ಅವ್ರ ಜೊತೆನೇ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಎಲ್ಲನೂ ಕೂಡ ಸರಿ ಅನ್ನೋ ರೀತಿ ಇರ್ತಾರೆ, ಯಾವುದೂ ಕೂಡ ತಪ್ಪು ಅಂತ ಹೇಳಲ್ಲ. ಯಪ್ಪ ಸಾಕಾಗಿದೆ ಇವ್ರ ಸವಾಸ, ಇವರಿಂದ ಆಚೆ ಬಂದಿರೋದೇ ಒಳ್ಳೇದಾಯ್ತು, ಇವ್ರ ಗ್ರೂಪ್ ಬಿಟ್ಬಿಟ್ಟು ಆಚೆ ಬಂದಿರೋದೇ ಒಳ್ಳೇದಾಯ್ತು ಅಂದ್ಬಿಟ್ಟು ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ, ನನ್ನ ಮೈಂಡ್ ಚೆನ್ನಾಗಿದೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಇಲ್ಲೇ ಗೊತ್ತಾಗ್ತದೆ ಏನು ಕತೆ ಏನು ಅಂತ, ಓಕೆನಾ. ಸೊ ಇಲ್ಲಿ ಒಂದು ರೀತಿ ಗೌತಮಿ ಅವರು ಮಂಜಣ್ಣ ವಿಷಯದಲ್ಲಿ ಯಾಕೆ ಆ ಪಾಸಿಟಿವಿಟಿ ಅನ್ನೋದಾಗ್ಬೋದು, ಒಳ್ಳೆತನ ಆಗ್ಬೋದು, ತಪ್ಪು ಮಾಡಿದಾಗ ಸರಿ ಮಾಡೋಂಥದ್ದೆಲ್ಲ ಯಾಕಿಲ್ಲ. ಇನ್ಫ್ಯಾಕ್ಟ್ ಮೋಕ್ಷಿತ ಹೋಗ್ಬಿಟ್ಟು ಕ್ವಶನ್ ಮಾಡಿದಾಗಲೇ ಮೋಕ್ಷಿತ ಅವ್ರನ್ನೇ ಸುಮ್ಮನೆ ಇರಿಸುವಂಥ ಕೆಲಸಗಳು ಕೂಡ ನಡೀತು ಗೌತಮ್ ಕಡೆಯಿಂದ. ಸೊ ಅದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡ್ತಾಯಿದ್ರು. ಇಲ್ಲೇ ಗೊತ್ತಾಗುತ್ತೆ ಗೌತಮಿ ಅವರು ಯಾವ ಥರ ಇದ್ದಾರೆ, ಏನು ಕತೆ, ಜೊತೆಗೆ ಮಂಜಣ್ಣ ಏನೆಲ್ಲ ಆಟ ಆಡ್ತಿದ್ದಾರೆ ಎಲ್ಲ ಗೊತ್ತಾಗ್ತಿರುವಂಥದ್ದು. ಇವಾಗ ಸದ್ಯಕ್ಕೆ ನನಗೆ ಅನ್ಸಿದ್ದೇನೆಂದರೆ, ಈ ಕಡೆ ಸ್ವಲ್ಪ ನಮ್ಮ ಯಾರು ಮೋಕ್ಷಿತರು ಏನಿದ್ದಾರೆ ಅವರು ಒಳ್ಳೆ ಕೆಲಸ ಮಾಡಿದ್ದೇನೆಂದರೆ ಇಲ್ಲಿಂದ ಆಚೆ ಬಂದಿದ್ದು. ಸೊ ಇಲ್ಲ ಅಂದರೆ ಇನ್ನೂ ಕಷ್ಟ ಆಗ್ತಿತ್ತು ಅನಿಸುತ್ತೆ. ಅಟ್ಲೀಸ್ಟ್ ನಾನು ಹೇಳೋದೇನೆಂದರೆ ಇವಾಗ ಆಚೆ ಬಂದಿದ್ದಾರೆ, ಬಂದಿದ್ದು ಒಳ್ಳೇದಾಯಿತು. ಬಟ್ ತಿರ್ಗಾ ಮತ್ತೆ ಗ್ರೂಪ್ಗಳು ಮಾಡಿಕೊಂಡು ತಿರ್ಗಾ ಅದೇ ಡಿಪೆಂಡ್ ಆಗೋ ರೀತಿ ಹೋಯಿತು ಅಂದರೆ ಕಷ್ಟ ಆಗುತ್ತೆ. ಸೊ ಬೆಟರ್ ಇನ್ನು ಮುಂದೆ ಯಾರು ಒಂದು ಒಳ್ಳೆ ಇಂಡಿವಿಜುವಲ್ ಗೇಮ್ ಬರಲಿ ಮೋಕ್ಷಿತರ ಕಡೆಯಿಂದ, ಬರುತ್ತೆ ಅಂದ್ಕೊಂಡಿದ್ದೀನಿ, ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇದು ಬರುತ್ತೆ, ಟೀಮ್ ಲೀಡರ್ನ ಸೆಲೆಕ್ಷನ್ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಅರ್ಹರು ಮತ್ತು ಅನರ್ಹರನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಜಾಸ್ತಿ ಓಟ್ ಬರುವಂಥದ್ದು ನಮ್ಮ ಶೋಭಾ ಶೆಟ್ಟಿ ಅವ್ರಿಗೆ. ಆ್ಯಂಡ್ ಇಲ್ಲಿ ಇದೆಲ್ಲ ಆಗ್ತಿರ್ಬೇಕಾದ್ರೆ ಮಂಜಣ್ಣ ಫಸ್ಟ್ ಬರ್ತಾರೆ, ಹೆಸರು ತಗೊಳ್ಳೋದು ಶೋಭಾ ಶೆಟ್ಟಿ ಅವ್ರನ್ನ ಅನರ್ಹರು ಅಂದ್ಬಿಟ್ಟು. ಆ್ಯಂಡ್ ಇಲ್ಲೇ ಕ್ಲಿಯರಾಗಿ ಗೊತ್ತಿತ್ತು, ನಾನು ಆಲ್ರೆಡಿ ಪ್ರೋಮೋ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ್ಯಂಡ್ ಜೊತೆಗೆ ಇಲ್ಲಿ ಶೋಭಾ ಶೆಟ್ಟಿ ಅವರ ಎಂಟ್ರಿ ಏನಿದೆ ಕ್ರೇಜಿ ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ತುಂಬ ಅವಶ್ಯಕತೆ ಇತ್ತು ಇವ್ರ ಎಂಟ್ರಿ ಅಂತ ಅನ್ಸುತ್ತೆ ಈ ಬಿಗ್ ಬಾಸ್ ಮನೆಗೆ. ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದರೂ ಕೂಡ ಎಲ್ಲ ಒಂದು ಕಡೆ ವಾಯ್ಸ್ ರೈಸ್ ಮಾಡೋದ್ರಲ್ಲಿ ಎಡುತ್ತಾ ಇದ್ರು. ತುಂಬ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ತಾರೆ, ಎಲ್ಲರೂ ಸ್ಟ್ರಾಂಗೇ ಇದ್ದಾರೆ. ಬಟ್ ಸ್ಟಿಲ್ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ತಿರೋದ್ರಿಂದ ಮಾತಾಡ್ರೆ ಹೆಂಗೋ ಏನು ಕತೆ ಅನ್ನೋ ರೀತಿ ಯೋಚನೆ ಮಾಡೋದ್ರಿಂದ ಕೆಲವೊಂದು ಕಡೆ ವೀಕಾಗಿ ಕಾಣಿಸ್ಕೊತಾರೆ ಹೆಣ್ಮಕ್ಳು. ಬಟ್ ಇಲ್ಲಿ ಶೋಭಾ ಶೆಟ್ಟಿಯವರು ಮಂಜಣ್ಣನ ವಿರುದ್ಧ ಮಾತಾಡಿದಂಥ ಪ್ರತಿ ಒಂದು ಮಾತು ಕೂಡ ವ್ಯಾಲಿಡ್ ಪಾಯಿಂಟ್ ಇತ್ತು. ಇವತ್ತು ಕೂಡ ನೀವು ಪ್ರೊಮೋ ನೋಡ್ರೆ ಗೊತ್ತಾಗುತ್ತೆ, ನಮ್ಮ ರಜತ್ ಅವರು ಕಿರ್ಚಾಡ್ತಿದ್ದಾರೆ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಪದಗಳ ಬಳಕೆನೇ ಚೆನ್ನಾಗಿಲ್ಲ. ಬಟ್ ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಅವರ ಶೋಭಾ ಶೆಟ್ಟಿ ಅವರಲ್ಲಿ ಏನಿದೆ, ಸೊ ಅವರ ಒಂದು ಪಾಯಿಂಟ್ಗಳು ಮಂಜಣ್ಣನ ಹತ್ರ ಉತ್ತರಗಳಿರಲಿಲ್ಲ. ಇನ್ಫ್ಯಾಕ್ಟ್ ಮಂಜಣ್ಣ ನಾವು ಇದನ್ನೆಲ್ಲ ವಾದ ಮಾಡೋಂಗಿಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ವಾದ ಮಾಡಲಿಲ್ಲ ಅಂದರೆ ಅದು ಹೆಂಗೆ ಅಂತಲೇ ಅರ್ಥ ಆಗಿಲ್ಲ ನನಗಂತೂ. ಈಗ ಮಂಜಣ್ಣನ ಪ್ರಕಾರ ಅವ್ರು ಹೇಳಿದ್ದನ್ನು ನಂಬ್ಕೊಂಡು ಕೂತ್ಕೊಂಡು ಸರಿ ಅಂತ ಒಪ್ಕೊ ಕೂತ್ಕೋಬೇಕಾಗಿತ್ತು ಅಂತ ಅನ್ಸುತ್ತೆ. ಇದಕ್ಕೆ ಹೇಳುವಂಥದ್ದು ಮಂಜಣ್ಣ ಒಬ್ಬ ಒಳ್ಳೆ ಗೇಮರ್, ಬಟ್ ಏನಾಗುತ್ತೆ ಅಂದರೆ ಪಾಯಿಂಟ್ಗಳು ಸರಿ ಇಲ್ಲ ಅಂದರೆ ಅವ್ರ ಬುಡಕ್ಕೆ ಬರುತ್ತೆ. ನಿನ್ನೆ ಶೋಭಾ ಶೆಟ್ಟಿ ಅವರು ಏನಿದ್ದಾರೆ ಸಖತ್ತಾಗಿ ರಿಪ್ಲೈ ಕೊಟ್ಟರು. ಆ್ಯಂಡ್ ಉತ್ತರಗಳು ಕೂಡ ಸಿಗ್ತಾ ಇರಲಿಲ್ಲ ಮಂಜಣ್ಣನ ಕಡೆಯಿಂದ. ಆ್ಯಂಡ್ ಮಂಜಣ್ಣ ಮಾಡಿದಂಥ ಪ್ರತಿಯೊಂದು ಪ್ರಶ್ನೆಗಳು ಏನು ಮಾಡಿದ್ರು ಅಥವಾ ಒಂದು ರೀಸನ್ ಏನು ಕೊಟ್ಟರು ಅದೆಲ್ಲದಕ್ಕೂ ಕೂಡ ಆನ್ ಪಾಯಿಂಟ್ ಒಂದೊಂದಾಗಿ ಒಂದೊಂದಾಗಿ ಉತ್ತರ ಕೊಡ್ತಾ ಹೋದರು. ಅದು ಕೂಡ ಅಲ್ಲಿರುವಂಥ ಸ್ಪರ್ಧಿಗಳ ಹತ್ರನೇ ಉತ್ತರ ಹೇಳಿಸಿದ್ರು. ಸೊ ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಮಂಜಣ್ಣ ನಮಗೆ ಎಲ್ಲೋ ಆಡಿಯನ್ಸ್ಗಳಿಗೆ ನಾವೇ ಮಂಜಣ್ಣ ಇಷ್ಟಪಟ್ಟು ನೋಡ್ತಿರ್ತೀವಿ, ಮಂಜಣ್ಣ ಹೇಳೋದೆಲ್ಲ ಸತ್ಯ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಇನ್ನು ನೆನ್ನೆ ನೋಡಿದ್ರೆ ಮಂಜಣ್ಣ ಕೊಟ್ಟಂಥ ಕಾರಣಗಳೇನಿತ್ತು ಅದೆಲ್ಲ ಡುಬಾಕ್ಗಳಿತ್ತು. ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿದ್ದು ಶೋಭಾ ಶೆಟ್ಟಿ. ಒಬ್ಬ ಒಳ್ಳೆ ಗೇಮರ್ ಅಂತಂತೂ ಗೊತ್ತಾಗ್ತದೆ. ಇವಾಗ ಮಂಜಣ್ಣ ವರ್ಸಸ್ ಶೋಭಾ ಶೆಟ್ಟಿ ನೋಡೋಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಂಜಣ್ಣಂಗೆ ಟಕ್ಕರ್ ಕೊಡುವಂಥ ಹುಡುಗಿ ಅಂದರೆ ಇವರೊಬ್ಬರೇ ಅಂತ ಅನ್ಸುತ್ತೆ. ಇವಾಗ ಸಖತ್ತಾಗಿ ಟಕ್ಕರ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಪ್ರತಿಯೊಂದು ಪಾಯಿಂಟಲ್ಲಿ ಕೂಡ ವ್ಯಾಲಿಡ್ ರೀಸನ್ ಇತ್ತು, ಅದ್ರ ತಕ್ಕಂತೆ ಎಲ್ಲವೂ ಕೂಡ ಅರ್ಥ ಮಾಡಿಸಿದ್ರು. ಆ್ಯಂಡ್ ಸ್ವಲ್ಪ ರಿಯಾಕ್ಷನ್ಗಳು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರೂ ಕೂಡ ಎರಡು ಕಡೆಯಿಂದ ಕೂಡ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಮಂಜಣ್ಣನ ಕಡೆಯಿಂದ ಒಂದಿಷ್ಟು ರಿಪ್ಲೈನ್ ಬಂತು, ಆ ಮ್ಯಾನರಿಸಮ್ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸಿತ್ತು. ಆ್ಯಂಡ್ ಇನ್ನು ಮುಂದೆ ಹಬ್ಬ ಇನ್ನೂ ಜಾಸ್ತಿ ಜೋರಾಗುತ್ತೆ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ನಮ್ಮ ಗೌತಮಿ ವರ್ಸಸ್ ಶೋಭಾ ಶೆಟ್ಟಿ ಕೂಡ ನಡೆಯುತ್ತೆ. ಇಲ್ಲಿ ಗೌತಮಿ ಅವ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ತೆಗೆದು ನೋಡ್ಬೋದು. ಆಲ್ರೆಡಿ ಒಂದು 20,000 ನೋಡಿದೆ. ಸೊ ಅದರಲ್ಲಿರುವಂಥ ಒಪಿನಿಯನ್ನೇ. ಬಟ್ ಇಲ್ಲಿ ಒಂದು ಕ್ಲಿಯರಾಗಿ ಗೊತ್ತಾಗಿದ್ದೇನೆಂದರೆ ಗೌತಮಿ ಅವ್ರ ಹತ್ರ ಕೂಡ ಉತ್ತರ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇನ್ಫ್ಯಾಕ್ಟ್ ಇಲ್ಲಿ ತುಂಬ ವ್ಯಾಲಿಡ್ ಪಾಯಿಂಟ್ಗಳನ್ನ ಇಟ್ಕೊಂಡು ಕ್ವಶನ್ ಮಾಡ್ತಿರೋಂಥದ್ದು. ತುಂಬ ವಿಷಯ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ನಾವು ಎಷ್ಟೇ ಮಾತಾಡ್ಬೋದು. ಇವಾಗ ನೋಡಿ, ನನಗೆ ಆ್ಯಕ್ಚುಲಿ ಎಲ್ಲೋ ಸ್ಟ್ರಾಂಗ್ ಅಂತ ಕಾಣಿಸುವಂಥ ಎಷ್ಟೋ ಸ್ಪರ್ಧಿಗಳ ಕಾರಣಗಳು ಕೊಡುವಂಥ ರೀಸನ್ಗಳೇನಿದೆ ಆ ರೀಸನ್ಗಳೇ ನನಗೆ ಇಷ್ಟ ಆಗ್ತಿರಲಿಲ್ಲ. ಬಟ್ ಇವಾಗ ಇವ್ರುಗಳಂತ ಏನಿದೆ, ಇವು ಶೋಭಾ ಶೆಟ್ಟಿ ಅವ್ರದ್ದು ಆ ರೀಸನ್ಗಳು ತುಂಬ ಚೆನ್ನಾಗಿದೆ. ಅಂದರೆ ಹೌದು ಗುರು, ಈ ಪಾಯಿಂಟ್ ರೈಟ್ ಇದೆ ಅಂತ ಅನಿಸುತ್ತೆ. ಬೇರೆಯವ್ರದ್ದು ಏನಿದೆ ತ್ರಿವಿಕ್ರಮ್ ಅವ್ರು ಕೊಟ್ಟಂಥ ರೀಸನ್ ನೋಡಿದಾಗ ಇದೇ ಗುರು ಈ ಥರ ಕೊಡ್ತಾವ್ರೆ ಪಾಯಿಂಟ್ನ, ಇವ್ರು ಸುಳ್ಳು ಹೇಳ್ತಾರೆ ಅಂತ ನಮಗೆ ಅನ್ಸೋಕ್ಕೆ ಶುರು ಆಯಿತು. ಆ್ಯಂಡ್ ಭವ್ಯಗಳು ಕೊಟ್ಟಂಥ ಅವತ್ತು ಕಳಪೆ ಕೊಟ್ಟಂಥ ಕಾರಣಗಳು, ಮೋಕ್ಷಿತ ಕಳಪೆ ಕೊಟ್ಟಂಥ ಕಾರಣಗಳು, ಇವೆಲ್ಲ ನೋಡಿದಾಗ ಇವರೆಲ್ಲ ಸ್ಟ್ರಾಂಗ್ ಇದ್ರು ಇವ್ರು ಯಾಕೆ ಈ ಥರ ರೀಸನ್ ಕೊಡ್ತಾರೆ, ಕಳಪೆ ರೀಸನ್ ಕೊಡ್ತಾರಲ್ಲ ಅಂತ ಅನಿಸಿತ್ತು. ಬಟ್ ಇಲ್ಲಿ ನಮಗೆ ಶೋಭಾ ಶೆಟ್ಟಿಯವರಿಂದ ಒಂದು ಒಳ್ಳೆ ರೀಸನ್ಗಳು ಇಟ್ಕೊಂಡು ಒಂದು ಪಾಯಿಂಟ್ ಇಟ್ಕೊಂಡು ಮಾತಾಡೋದು ಕಾಣಿಸ್ತಿದೆ. ಆ್ಯಂಡ್ ಗೌತಮಿ ಅವ್ರ ಹತ್ರನೂ ಉತ್ತರ ಇರಲಿಲ್ಲ. ಆ್ಯಂಡ್ ಗೌತಮಿ ಅವರು ಅವತ್ತು ಉರ್ಸಿದ್ರು ಚೆನ್ನಾಗಿ ಶೋಭಾ ಶೆಟ್ಟಿ ಅವ್ರಿಗೆ. ಇವತ್ತು ಶೋಭಾ ಶೆಟ್ಟಿ ಅವರು ಗೌತಮಿ ಅವರು ಉರ್ಸಿದ್ರು ಅಂತ ಅನಿಸ್ತು. ಅದರಲ್ಲೂ ಕೂಡ ಗೌತಮಿ ನೀವು ಅಬ್ಸರ್ವ್ ಮಾಡಿದ್ರೆ ಪಾಯಿಂಟ್ ಟು ಪಾಯಿಂಟ್ ಇಟ್ಕೋತಾರೆ. ಆ್ಯಂಡ್ ಏನು ಮಾತಾಡಿದ್ದೀನಿ, ಏನು ಕತೆ, ಪ್ರತಿಯೊಂದು ಬಗ್ಗೆ ಕೂಡ ಐಡಿಯಾ ಇದೆ. ಹಿಂಗಿರುವಂಥ ಸ್ಪರ್ಧೆನ ಕೂಡ ಬಾಯಿ ಮುಚ್ಚಿಸೋದಕ್ಕೆ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರಬೇಕು. ಆ ಬುದ್ಧಿ ತುಂಬ ಚೆನ್ನಾಗಿದೆ ಶೋಭಾ ಶೆಟ್ಟಿ ಅವ್ರಿಗೆ. ಆ್ಯಂಡ್ ಇವರು ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನಮ್ಮ ಹನುಮಂತಣ್ಣ ಮತ್ತು ನಮ್ಮ ಧನರಾಜ್ ಅವರು ಇಬ್ಬರು ಕಾಮಿಡಿ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಆ್ಯಂಡ್ ಮುಂದಿನ ದಿನಗಳಲ್ಲಿ ಇವರಿಬ್ಬರು ಮೂರು ಜನ ಕಾಂಬೋ ಕೂಡ ನಾವು ನೋಡ್ಬೋದು. ನಿನ್ನೆ ಕೂಡ ಒಂದಿಷ್ಟು ಒಳ್ಳೆ ರೀತಿ ಇತ್ತು. ನೋಡೋಣ ಮುಂದೆ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ಇಲ್ಲಿ ಗೌತಮಿಗೆ ಮತ್ತು ಮಂಜಣ್ಣಂಗೆ ಸಖತ್ತಾಗಿ ಟಕ್ಕರ್ ಕೊಟ್ಟರು. ಆ್ಯಂಡ್ ಕೊಟ್ಟಿದ್ರಲ್ಲೂ ಕೂಡ ವ್ಯಾಲಿಡ್ ಪಾಯಿಂಟ್ಗಳಿತ್ತು. ಅವ್ರನ್ನ ಬಾಯಿ ಮುಚ್ಚಿಸುವಂಥ ಕೆಲಸ ಕೂಡ ನಡೀತು ಅಂತ ಅನಿಸ್ತು. ಗುಡ್, ಸೀರಿಯಸ್ಲಿ ತುಂಬ ಜನಕ್ಕೆ ಶೋಭಾ ಶೆಟ್ಟಿ ಅವರು ಇಷ್ಟ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ಇದಾದಮೇಲೆ ತಿರ್ಗಾ ಮಂಜಣ್ಣ ಮತ್ತು ಗೌತಮಿ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದೇನು ಗೊತ್ತಾ, ಈಗ ವೈಟ್ ಕಾರ್ಡ್ ಎಂಟ್ರಿ ಬಂದಿರೋದ್ರಿಂದ ಅವರಿಬ್ಬರಲ್ಲೂ ಕೂಡ ನನಗೆ ಕ್ಲಿಯರಾಗಿ ಅನಿಸಿದೆ, ಮಂಜಣ್ಣಂಗೆ ತುಂಬ ಸಪೋರ್ಟ್ ಮಾಡ್ತಿರೋದು ರಜತ್ ಅವರು. ಅದೇ ಗೌತಮಿ ಮತ್ತು ಇವರಂತ ಬಂದಾಗ ಎಲ್ಲೋ ಒಂದು ಕಡೆ ಶೋಭಾ ಶೆಟ್ಟಿಗೆ ಅಷ್ಟೊಂದು ಇಷ್ಟ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ಕಾರಣಗಳು ಕೊಡಬೇಕಾದ್ರೆ, ರೀಸನ್ ಕೊಡಬೇಕಾದ್ರೆ ಕೂಡ ಒಂದು ಸ್ವಲ್ಪ ನೋಡಿದ್ವಿ ನಾವು, ಸೊ ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಇಲ್ಲಿ ಒಂದು ನನಗನ್ಸಿದ್ದೇನೆಂದರೆ ಈ ಗೇಮ್ನ ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ ಈ ಕ್ಯಾರೆಕ್ಟರ್ ಬೇಕಾಗಿತ್ತು, ಬಂದಿದೆ. ಜೊತೆಗೆ ಇವಾಗ ಮಂಜಣ್ಣ ಕೂಡ ತುಂಬ ಹೈಲೈಟಾಗಿ ಕಾಣಿಸ್ಕೋತಾರೆ. ಸೊ ಇವಾಗ ಮಂಜಣ್ಣ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇನು ಮಾಡ್ತಾರೆ ಏನು ಕತೆ ಕಾದು ನೋಡೋಣ.
ಇಂಟ್ರೆಸ್ಟಿಂಗ್ ಆಗಂತೂ ಹೋಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಹನುಮಂತಣ್ಣ, ಧನರಾಜ್ ಮತ್ತು ಶೋಭಾ ಅವರು ಕೂಡ ಲಾಸ್ಟಲ್ಲಿ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡಿರ್ತಾರೆ. ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಆ್ಯಂಡ್ ಶೋಭಾ ಶೆಟ್ಟಿ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ವಿಷಯದಲ್ಲಿ ರಿಯಾಕ್ಟೇ ಮಾಡಲ್ಲ. ಆ್ಯಂಡ್ ಅದ್ರ ಮಧ್ಯೆ ಕೂಡ ನಮ್ಮ ಇವರಿದಾರಲ್ಲ ರಜತ್ ಅವರು ಕೂಡ ಒಂದು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡೋರು, ಚೆನ್ನಾಗಿತ್ತು. ಹನುಮಂತಣ್ಣ ವಿಷಯ ಅಂತ ಬಂದಾಗ ಅಲ್ಲಿ ಟಕ್ಕರ್ ಕೊಡ್ತಾ ಇದ್ದಾರೆ ಅವರು ಕೂಡ. ಸೊ ಆ ರೀತಿ ವ್ಯಾಲಿಡ್ ರೀಸನ್ ಇಟ್ಕೊಂಡು ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಪೋರ್ಟ್ ಮಾಡೋಕ್ಕೂ ಕೂಡ ಇಷ್ಟ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಇವಾಗ ನಿಜವಾದ ಆಟ ಶುರು ಆಗ್ತದೆ 50 ದಿನಗಳಾದಮೇಲೆ. ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.